ಐದೈದು ಲಕ್ಷ, ಆರಾರು ಲಕ್ಷ ಒಂದು ಊರಿಗೆ ಕೊಟ್ಟರೆ ಒಂದು ಊರಿನವ್ರು ಶಿಫ್ಟ್ ಮಾಡ್ಕೋತಾರೆ. ಅಂದ್ರೆ ಅನುದಾನದ ಕೊರತೆ ಸರ್ಕಾರದ ಮಟ್ಟದಲ್ಲಿ ಇರೋದ್ರಿಂದ ಈ ಸಮಸ್ಯೆ ಆಗ್ತಿದೆ, ಇಲ್ಲಾಂದ್ರೆ ನಿಮ್ಗೆ ಯಾವತ್ತೂ ಸಮಸ್ಯೆ ಆಗ್ತಿರ್ಲಿಲ್ಲ. ನಾನು ಪ್ರಬದ್ಧವಾಗಿನ ನಮ್ಮವ್ರಿಗೆ ಏನ್ ಬೇಕನ್ನೋದು ಪ್ರತಿದಿನನೂ ಅದ್ರ ಬಗ್ಗೆ ಬಡ್ದಾಡ್ತಾ ಇದ್ದೀನಿ. ಅದರಲ್ಲಿ ಯಾವುದೇ ಕಾರಣಕ್ಕೂ ನೀವು ಡೌಟ್ ಅನ್ನ ತಿಳ್ಕೊಬೇಡ್ರಿ. ನೀವೆಲ್ಲರೂ ನಮ್ಮ ಆತ್ಮೀಯರದೇ. ಆಗಿ ಅದನ್ನ ಕನೆಕ್ಷನ್ ಕೊಡ್ಬೇಕಾಗಿದೆ ಕುಡಿಯೋ ನೀರಿಗೋಸ್ಕರ. ಕುಡಿಯೋ ನೀರಿಗೆ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಕೊಡೋದು, ಅದ್ರ ಜೊತೆಯಲ್ಲಿ ಫಿಲ್ಟರ್ ವಾಟರ್ಗೆ ಸಂಬಂಧಪಟ್ಟಂತ ಒಂದು ಮಾಡಿಕೊಡುವಂಥದ್ದು ನಮ್ಮ ಜವಾಬ್ದಾರಿ. ಆ್ಯಕ್ಚುಲಿ ಆ ಬಂದಂಥ ದುಡ್ಡನ್ನು ನಾವು ಫಿಲ್ಟರ್ ವಾಟರ್ ಅಂತ ಹಾಕಬೇಕಾಗಿತ್ತು. ಆದರೆ ಇಲ್ಲಿ ಒಳಗೆ ನೋಡಿದ್ರೆ ತಮಗೆಲ್ಲ ಗೊತ್ತಿದೆ, ಕುಂದರ್ಲಿಕ್ಕೆ ಆಗೋದಿಲ್ಲ. ಮತ್ತು ಅದು ಕಾಂಟ್ರಾಕ್ಟರ್ಗೆ ನಾನು ಏನು ಹೇಳ ಬಯಸ್ತೀನಿ ಅಂದರೆ, ಸುಮ್ಮನೆ ಮಣ್ಣು ಹಾಕಿ ಒಂಥರ ಮೇಲಿಂದ ನಾವೇನಾದ್ರು ಟೈಲ್ಸ್ ಕುಂದಿರ್ತೀವಿ ಅಂದ್ರೆ ಅದು ಕುಂದ್ರೋದಿಲ್ಲ. ಅದನ್ನ ಕಬ್ಬಿಣದ ಇದನ್ನೇ ಮಾಡ್ಬೇಕಾಗತ್ತೆ. ಏನಂತಾರೆ ಸರ್ ಅದಕ್ಕೆ? ಭೀಮ್ ಹಾಕ್ಬೇಕು. ಭೀಮ್ ಹಾಕಿ ಮಾಡ್ಬೇಕಂದ್ರೆ ಮಾತ್ರ ಕುಂದ್ರತ್ತೆ. ಇದು ಗಮನಕ್ಕಿರ್ಲಿ ಫಸ್ಟ್. ಯಾಕಂದ್ರೆ ಭೂಮಿ ಕೆಳಗೆ ಹಾಕಿದಂಥದ್ದು ಎರೆ ಮಣ್ಣು ಹಾಕಿದಂಗೆ ಅನಿಸ್ತಾ ಇದೆ, ಅದು ಕುಸಿತಾ ಇದೆ. ಹಾಗಾಗಿ ಭೀಮ್ ಹಾಕಿ ಕರೆಕ್ಟಾಗಿ ಒಳ್ಳೆ ಮಣ್ಣನ್ನ ಸ್ಟೀಲ್ ಹಾಕಿ ಬೆಡ್ ಹಾಕ್ಲೇಬೇಕು, ಇಲ್ಲಾಂದ್ರೆ ಮತ್ತೆ ಕುಸಿತದೆ. ಅದು ವಿದ್ಯಾರ್ಥಿಗಳಿಗೆ ಕುಂದರ್ಲಿಕ್ಕೆ ಅನುಕೂಲ ಆಗೋದಿಲ್ಲ ನೆಟ್ಟಿಗೆ ಆ ದುಡ್ಡನ್ನು ಅಲ್ಲೇ ಇಟ್ಟಿದ್ದೀವಿ. ಎರಡನೇದಾಗಿ ವಿದ್ಯಾರ್ಥಿಗಳಿಗೆ ಡೆಸ್ಕ್ ಅನ್ನು ತಾವು ಕೇಳಿದ್ದೀರಿ. ಬಹುಶಃ ಐದನೇ ತರಗತಿವರೆಗೂ ಇದೆಯಲ್ಲ ನಮ್ಗೆ
ಇದ್ದಾಗ ಸಾಕಷ್ಟು ಇಲ್ಲಿಯ ಸಮಸ್ಯೆಗಳನ್ನ ಅವ್ರಿಗೆಲ್ಲ ಅವರು ಶಾಸಕರಾಗೋದಕ್ಕಿಂತ ಮೊದಲು ಈ ಗ್ರಾಮದ ಸಮಸ್ಯೆಗಳು ಅವ್ರಿಗೆಲ್ಲ ಗೊತ್ತೈತಿ. ಶಾಸಕ ಆದ ಶಾಸಕರಾದ ನಂತರ ಸಹಿತ ಸಾಕಷ್ಟು ಸಮಸ್ಯೆಗಳು ಅವರ ಗಮನಕ್ಕೆ ಬಂದವು. ಮೊದಲನೇದಾಗಿ ಇಲ್ಲಿ ನಾವು ಪ್ರಾಥಮಿಕ ಶಾಲೆಗೆ ಈ ಸದ್ಯಕ್ಕಂತೂ ಶಿಕ್ಷಕರ ಕೊರತೆ ಅಂತೂ ಇಲ್ಲ.
ಗ್ರೌಂಡ್ ಆಗುವಂಥದ್ದು, ನನ್ನಿಂದ ಬಿಸಿನೀರಿಗೆ ವ್ಯವಸ್ಥೆ ಮಾಡಿಕೊಡುವಂಥದ್ದು ಆದಷ್ಟು ಬೇಗನೆ ಆಗ್ತದ ಅಂತೇಳಿ ಕೇಳಿಕೊಂಡು, ಇವತ್ತು ನನಗೆ ನೀವು ತೋರಿಸಿದಂಥ ಪ್ರೀತಿ ವಿಶ್ವಾಸ ಬಹಳ ಹೃದಯ ತುಂಬಿ ನಿಮಗೆಲ್ಲರಿಗೂ ಸಹಿತ ವಂದನೆಗಳು ಸಲ್ಲಿಸ್ತೀನಿ. ಮತ್ತೊಂದು ದಿನ ನಿಮ್ಮ ಜೊತೆಯಲ್ಲಿ ಕೂಡ್ಕೊಂಡು ಸುಮಾರು ಒಂದು ಅರ್ಧ ದಿನಗಳ ಕಾಲ ನಿಮ್ಮ ಜೊತೆಯಲ್ಲಿ ಮಾತಾಡಿ ಅರ್ಧ ದಿನ ನಿಮ್ಮ ಜೊತೆಯಲ್ಲಿ ಇರ್ತೀನಿ. ಮುಂದೆ ಬರುವಂಥ ವಾರನೋ ನೆಕ್ಸ್ಟ್ ವಾರನೋ ನಿಮ್ಮ ಜೊತೆಯಲ್ಲಿದ್ದು ಸಮಯನ ಕಳಿತೀನಿ ಅಂತೇಳಿ ಕೇಳಿಕೊಂಡು, ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನಿರುವಂಥ ಎಲ್ಲ ಗಣ್ಯಮಾನ್ಯರು ಇಲ್ಲೇ ಇರ್ತಾರೆ, ನಮ್ಮ ಜೊತೆ ಬರಲ್ಲ. ಅವರು ಉಳಿದಂಥ ಕಾರ್ಯಕ್ರಮವನ್ನ ವಿದ್ಯಾರ್ಥಿಗಳಿಗೆ ಏನೇನು ತಿಳಿಸ್ಬೇಕಾಗಿದೆ, ಬೇರೆ ಬೇರೆ ಸಂದೇಶಗಳನ್ನು ಅವ್ರು ಕೊಡ್ಬೇಕಂತೇಳಿ ಅವರಲ್ಲಿ ವಿನಂತಿ ಮಾಡಿಕೊಂಡು ದಯವಿಟ್ಟು ನಾನು ಹೊರಗೆ ಹೋಗ್ತಾ ಇದ್ದೀನಿ. ದಯವಿಟ್ಟು ತಮ್ಮೆಲ್ಲರನ್ನ ಅವಕಾಶ ಮಾಡಿಕೊಡ್ರಿ ಅಂತ ಕೇಳ್ಕೊತೀನಿ. ಚಪ್ಪಾಳೆ ಹೊಡ್ರಿ, ಸ್ವಾಗತ ಕೋರ್ಕೋರಿ.
ಸಮಯದ ಅಭಾವ ಇರೋದ್ರಿಂದ ನಮ್ಮೆಲ್ಲ ವಿದ್ಯಾರ್ಥಿಗಳಿಗೆ ತಾವು ಅನ್ಕೊಂಡಂಗೆ ನೀರಿನ ವ್ಯವಸ್ಥೆ ಇರಲಿಲ್ಲ, ನೀರಿನ ವ್ಯವಸ್ಥೆ ಆಗಿದೆ. ಇನ್ನು ಒಂದು ಉಳಿದಿರುವಂಥ ವ್ಯವಸ್ಥೆ ಬಿಸಿನೀರಿನ ವ್ಯವಸ್ಥೆ ಮಾಡಿಕೊಡ್ಬೇಕು ನಿಮ್ಮ ಮಕ್ಕಳಿಗೆ ಅಂತ ಹೇಳಿ ಕೇಳ್ಕೊಂಡಿದ್ದಾರೆ. ವಿಶ್ವಾಸ ಏನಪ್ಪಾ ಅಂದ್ರೆ, ನವೋದಯ ಶಾಲೆಗೆ ಹಾಸ್ಟೆಲ್ಗೆ ಏನಾದರೂ ನಮ್ಮ ಮಗು ಸೆಲೆಕ್ಟ್ ಆದ್ರೆ ಏನ್ ಅನ್ಕೋತಾರ? ಸೆಲೆಕ್ಟ್ ಆದ್ರೆ ನೌಕರಿ ತಗೊಂಡೇ ತಗೋತಾರ, ಒಳ್ಳೆ ಹುದ್ದೆ ಅಲಂಕಾರ ಮಾಡ್ತಾರಂತೇಳಿ ಜನರಲ್ಲಿ ಎಲ್ಲರಿಗೂ ಗೊತ್ತಿರುವ ಹಾಗೆ ಅತ್ಯಂತ ಜನಪ್ರಿಯತೆ ಹೊಂದಿದಂಥ ನಮ್ಮ ನವೋದಯ ವಿದ್ಯಾಲಯ, ಜವಾಹರ್ ನವೋದಯ ವಿದ್ಯಾಲಯದ ವಿಶೇಷವಾದಂಥ ಕೊಡುಗೆಯನ್ನು ಇಡೀ ನಮ್ಮ ರಾಜ್ಯಕ್ಕೆ ಈ ಸಂಸ್ಥೆ ಕೊಟ್ಟಿದೆ. ತಾವೆಲ್ಲ ವಿದ್ಯಾರ್ಥಿಗಳು ಮಾತಾಡಬಾರ್ದು, ದಯವಿಟ್ಟು ದಯವಿಟ್ಟು ಮಾತಾಡಬಾರ್ದು. ಯಾವತ್ತೂ ನವೋ
ನಲವತ್ತೈವತ್ತರದ್ದು ಒಂದು ಸೈಟ್ ಕೇಳ್ಬೇಕಂದ್ರ ಭಿಕ್ಷೆ ಬಿಡೋ ಪರಿಸ್ಥಿತಿ ನಮ್ಮ ಗ್ರಾಮಸ್ಥರು ಬಂದೈತಿ. ಇವತ್ತು ಅವ್ದು ಯಾವುದೇ ಕಾಯ್ದೆ ಕಾನೂನು ಇದ್ರು ಏನಾಗತ್ರಿ, ಒಂದ್ ಸೈಟ್ ಕೊಟ್ಟು ಇನ್ನೊಂದು ಮೂವತ್ತು ನಲವತ್ತು, ನಾವು ನಮ್ ದೊಡ್ಡ ಮನಿನ ಕಳ್ಕೊಂಡಿವಿ. ಒಂದು ಮೂವತ್ತು ನಲವತ್ತು ಸೈಟ್ ಕೊಟ್ರೆ ಇನ್ನೊಂದು ಸೈಟ್ ಕೊಟ್ರೆ ಏನ್ ಹೋಗುತ್ತೆ? ಜಗಗಳು ಇದಾವೆ, ಸೈಟ್ ಅದಾವು. ಅದಕ್ಕೆ ನಾನು ಮಾನ್ಯ ಶಾಸಕರಿಗಲ್ಲಿ ನಮ್ಮ ಗ್ರಾಮಸ್ಥರು ಎಲ್ಲರದು ಅಂತರಾತ್ಮದ ಒಂದು ಮನವಿ ಇದು. ಅಧಿಕಾರಿಗಳಿಗೆ ಹೇಳಿ, ತಹಸೀಲ್ದಾರ್ಗೆ ಹೇಳಿ, ನೀರಾವರಿ ಅಧಿಕಾರಿಗಳಿಗೆ ಹೇಳಿ, ನಮ್ಮ ಎಲ್ಲ ಗ್ರಾಮಸ್ಥರಿಗೆ ಹೊಸ ನವಗ್ರಾಮದಲ್ಲಿ ಒಂದೊಂದು ಸೈಟ್ ಇನ್ನೂ ಯಾರ್ಯಾರು ರದ್ದಾಗ್ಯಾವ ಅವ್ರಿಗೆಲ್ಲ ಸೈಟ್ ಕೊಡಿಸ್ರಿ. ಯಾರಿಗೆ ಸೈಟ್ ಬಂದಿಲ್ಲ, ಯಾಕಂದ್ರೆ ಎರಡ ಮಕ್ಕಳಿಗೆ ಒಂದು ಸೈಟ್ ಕೊಟ್ರ ಸರ್. ಎಕ್ಸಾಂಪಲ್, ಒಂದು ಮನೆ ನಾಲ್ಕು ಮಕ್ಳು ಅದಾರ ಅಂದ್ರೆ ಮನೆ ಯಜಮಾನ ಎರಡು ಮಕ್ಕಳಿಗೆ ಎಷ್ಟ ಕೊಟ್ರ, ಇನ್ನೆರಡು ಮಕ್ಕಳಿಗೆ ಸೈಟ್ ಇಲ್ಲ.